ಹಾಯ್ ಫ್ರೆಂಡ್ಸ್, ಅಮ್ಮನ ಕೈರುಚಿಗೆ ಸ್ವಾಗತ. ಮಸೊಪ್ಪು ಸಾರು ಮಾಡೋದು ಹೇಗೆ ಅಂತ ನೋಡೋಣ. ಚಕೋತ ಸೊಪ್ಪು ಹಾಕಿ ತುಂಬಾ ರುಚಿ ಇರುತ್ತೆ ಮುದ್ದೆ ಜೊತೆಗೆ ಎಲ್ಲ. ಎಷ್ಟು ಥರ ಸೊಪ್ಪು ಬೇಕಾದರೂ ಹಾಕಿ ಮಾಡ್ಕೊಳ್ಬೋದು. ನಾನಿಲ್ಲಿ ಚಕೋತ ಸೊಪ್ಪು ಹಾಕಿ ಮಾಡ್ತಾಯಿದ್ದೀನಿ, ತುಂಬಾ ರುಚಿ ಇರುತ್ತೆ. ಹೇಗೆ ಮಾಡೋದು ಅಂತ ನೋಡೋಣ. ನೋಡಿ, ಚಕೋತೆ ಸೊಪ್ಪು ಚೆನ್ನಾಗಿ ತೊಳೆದು ಇಟ್ಕೊಂಡಿದ್ದೀನಿ. ಒಂದು 3ರಿಂದ 4 ಬಾರಿ ತೊಳಿಬೇಕು. ನೋಡಿ, ಬೇಳೆ, ತೊಗರಿಬೇಳೆ ತೊಳೆದು ಕುಕ್ಕರಲ್ಲೇ ಮಾಡೋದು. ನೋಡಿ, ತೊಳೆದಿರೋಂಥ ಸೊಪ್ಪನ್ನ ಕುಕ್ಕರ್ಗಿಟ್ಟು ಇದಕ್ಕೆ ಮೆಂತ್ಯ ಸೊಪ್ಪು, ಪಾಲಕು ಎಲ್ಲ ಸೇರಿಸ್ಕೊಳ್ಬೋದು, ಇನ್ನೂ ರುಚಿ ಬರುತ್ತೆ. ನೋಡಿ, ಟೊಮೊಟೊ ಒಂದು ಸ್ವಲ್ಪ ದಪ್ಪ ಸೈಜು, ಈರುಳ್ಳಿ ಒಂದು, ನೋಡಿ ಸ್ವಲ್ಪ ಬೆಳ್ಳುಳ್ಳಿ ಒಂದು ಗಡ್ಡೆ ದಪ್ಪದು, ನೋಡಿ ಹಸಿಮೆಣ್ಸಿನ್ಕಾಯಿ ನಮ್ಮ ಖಾರಕ್ಕೆ ನೋಡಿಕೊಂಡು ಹಾಕ್ಕೊಳ್ಬೇಕು. ಹಸಿಮೆಣ್ಸಿನ್ಕಾಯಿ ಹಾಕಿದ್ರೆ ರುಚಿ ಚೆನ್ನಾಗಿರುತ್ತೆ, ಒಣಮೆಣ್ಸಿನ್ಕಾಯಿ ಹಾಕ್ಕೊಳ್ಬೋದು. ಸ್ವಲ್ಪ ನೀರು ಅದು ಬೇಯೋದಕ್ಕೆ. ಈಗ ಕುಕ್ಕರ್ ಮುಚ್ಚಳ ಮುಚ್ಚಿ 2 ವಿಷಲ್ ಬರಬೇಕು, ಆಗ ಕರೆಕ್ಟಾಗಿ ಬೆಂದಿರುತ್ತೆ ಬೇಳೆ ಎಲ್ಲ. ನೋಡಿ, ಆಗಿದೆ, ಬೆಂದಿದೆ ಸೊಪ್ಪೆಲ್ಲ ಚೆನ್ನಾಗಿ. ಈಗ ಇದೊಂದು ತಟ್ಟೆಗೆ ತಗೊಳ್ಬೇಕು. ನೋಡಿ, ಒಂದು ತಟ್ಟೆಗೆ ತಗೊಂಡು ಆರಿಸ್ಕೊಳ್ಬೇಕು ರುಬ್ಬೋದಕ್ಕೆ. ಬೇಳೆ ತಗೊಳ್ಬಾರ್ದು, ಮೇಲೆ ಬೇಯಿಸಿರೋದು ಸೊಪ್ಪು ಮತ್ತು ಈರುಳ್ಳಿ ಟೊಮೊಟೊ ಎಲ್ಲ ಇರುತ್ತಲ್ಲ, ಅದು ಮಾತ್ರ ತಗೊಳ್ಬೇಕು. ಸ್ವಲ್ಪ ಬಿಸಿ ತಣ್ಣಗಾಗಲಿ, ಆಮೇಲೆ ರುಬ್ಕೊಳ್ಬೇಕು. ನಾವು ಬೇಗನೆ ರುಬ್ಬಬೇಕು ಅಂದರೆ ಸ್ವಲ್ಪ ತಣ್ಣೀರು ಹಾಕಿದ್ರೆ ಬೇಗ ಆರುತ್ತೆ. ಈಗ ಒಂದು ಮಿಕ್ಸಿ ಜಾರ್ಗೆ ಬೇಯಿಸಿರೋಂಥ ಸೊಪ್ಪನ್ನ ಇದಕ್ಕೆ ಸೇರಿಸಿ ರುಬ್ಕೊಳ್ಬೇಕು. ತುಂಬ ನುಣ್ಣಗೇನು ರುಬ್ಬಾರ್ದು, ಸ್ವಲ್ಪ ತರಿ ಇದ್ದರೆ ಚೆನ್ನಾಗಿರುತ್ತೆ. ನಾವು ಒರಳ್ಕಲ್ಲಲ್ಲಿ ರುಬ್ತೀವಲ್ಲ, ಆ ಥರ ಬರುತ್ತೆ. ಸ್ವಲ್ಪ ತರಿದು ಸುಮ್ಮನೆ ಒಂದೆರಡು ರೌಂಡ್ ಹಾಕಿ ಆಫ್ ಮಾಡಿದ್ರೆ ರೆಡಿಯಾಗುತ್ತೆ. ನೋಡಿ, ರುಬ್ಬಿದಾಗಿದೆ. ಈಗ ನೋಡಿ, ಅದೇ ಕುಕ್ಕರ್ಗೆ ರುಬ್ಬಿರೋ ಅಂಥದ್ದನ್ನ ನೋಡಿ ಸೇರಿಸ್ಕೊಳ್ಬೇಕು ಈ ಥರ. ತುಂಬಾ ಚೆನ್ನಾಗಿರುತ್ತೆ ಚಕೋತೆ ಸೊಪ್ಪುದು. ಮೆಂತ್ಯ ಪಾಲಕ್ ಎಲ್ಲ ಸೇರಿಸ್ಬೋದು.
ಚಪಾತಿ ಸೊಪ್ಪಲ್ಲಿ ತುಂಬಾ ಟೇಸ್ಟ್ ಇರುತ್ತೆ. ಎಳೆ ಸೊಪ್ಪು ಯಾವ್ದು ಬೇಕಾದರೂ ಸೇರಿಸ್ಕೊಳ್ಬೋದು, ಚೆನ್ನಾಗಿರುತ್ತೆ. ನೋಡಿ, ನಮ್ಗೆ ನೋಡಿಕೊಂಡು ಸ್ವಲ್ಪ ಗಟ್ಟಿ ಇರಬಾರ್ದು, ಸ್ವಲ್ಪ ತೆಳುವೆ ಇದ್ದರೆ ಚೆನ್ನಾಗಿರುತ್ತೆ ಮುದ್ದೆಗೆ ಅನ್ನಕ್ಕೆ ಎಲ್ಲ. ಮುದ್ದೆಗಂತೂ ತುಂಬಾ ಚೆನ್ನಾಗಿರುತ್ತೆ. ನೋಡಿ, ರುಚಿಗೆ ತಕ್ಕಷ್ಟು ಉಪ್ಪು. ನೋಡಿ, ಇಷ್ಟು ಹದ ಇದ್ದರೆ ಕರೆಕ್ಟಾಗಿರುತ್ತೆ. ಇನ್ನು ಕುದಿಬೇಕು, ಕುದಿ ಬಂದಮೇಲೆ ಅದಿನ್ನು ಗಟ್ಟಿಯಾಗುತ್ತೆ. ನೋಡಿ, ಕುದೀತಾ ಇದೆ. ಏನು ಜಾಸ್ತಿ ಏನು ಕುದಿಸೋ ಅವಶ್ಯಕತೆ ಇಲ್ಲ, ಎಲ್ಲ ಬೇಯಿಸಿರ್ತೀವಲ್ವ ಸೊಪ್ಪೆಲ್ಲ. ಒಂದೆರಡು ಕುದಿಯಷ್ಟು ಬಂದರೆ ಸಾಕು. ತುಂಬಾ ರುಚಿ ಇರುತ್ತೆ, ಈಸಿಯಾಗೆ ಮಾಡ್ಕೊಳ್ಬೋದು. ನೋಡಿ, ಆಗಿದೆ ಈಗ ಸಾಂಬಾರು. ಈಗ ಅದಕ್ಕೆ ಒಗ್ಗರಣೆ ಮಾಡ್ಕೊಳ್ಳೋಣ. ನೋಡಿ, ಒಂದು ಬಾಣಲೆ ಇಟ್ಕೊಂಡು 2 ಚಮಚ ಎಣ್ಣೆ ಹಾಕ್ಕೊಂಡು ಸ್ವಲ್ಪ ಸಾಸಿವೆ, ಸಣ್ಣದಾಗಿ ಕಟ್ ಮಾಡಿರೋಂಥ ಸ್ವಲ್ಪ ಈರುಳ್ಳಿ. ನೋಡಿ, ಈರುಳ್ಳಿ ಸ್ವಲ್ಪ ಈಗ ಫ್ರೈ ಆದಮೇಲೆ ಅದಕ್ಕೆ ಕರಿಬೇವಿನ ಸೊಪ್ಪು ಸ್ವಲ್ಪ, ನೋಡಿ, ಈ ಒಗ್ಗರಣೆನ ಈಗ ಈ ಸಾಂಬಾರಿಗೆ ಸೇರಿಸೋಣ. ಯಾವಾಗಲೂ ಬೇಳೆ ಸಾರು ತಿಂದು ಬೇಜಾರಾಗಿರುತ್ತೆ, ಈ ಥರ ಸಾಂಬಾರು ಮಾಡಿ ನೋಡಿ, ತುಂಬಾ ರುಚಿ ಇರುತ್ತೆ, ಎಲ್ಲರೂ ಇಷ್ಟಪಡ್ತಾರೆ. ಹಳೆ ಕಾಲದ ಸಾಂಬಾರು ಇದು. ನೋಡಿ, ಈಗ ಒಂದು ಬೌಲ್ಗೆ ಹಾಕೋಣ. ಒಮ್ಮೆ ಟ್ರೈ ಮಾಡಿ ನೋಡಿ. Thank you friends.